ಹಾಯ್ ಹಲೋ ನಮಸ್ಕಾರ, welcome back to my YouTube channel and another video. ಈ ವಾರ ಹತ್ತು ಸ್ಪರ್ಧಿಗಳ ಪೈಕಿ ಐದು ಜನ ನಾಮಿನೇಟೆಡ್ ಆಗಿದ್ದರು. ಅದರಲ್ಲಿ ಹನುಮಂತ, rajath, ಐಶ್ವರ್ಯ, mokshitha pai, ತ್ರಿವಿಕ್ರಮು. ಇದರಲ್ಲಿ ಬಾಟಮ್ ಟೂ ಅಲ್ಲಿರೋದು ಐಶ್ವರ್ಯ ಮತ್ತು ತ್ರಿವಿಕ್ರಮು. ತ್ರಿವಿಕ್ರಮ್ ಅವ್ರನ್ನ ಈ ವಾರ ಎಲಿಮಿನೇಟೆಡ್ ಮಾಡಿದ್ದಾರೆ. ಯಾಕಂದರೆ ಈ ವಾರ ತ್ರಿವಿಕ್ರಮ್ ಅವರು ಸೆಲ್ಫ್ ನಾಮಿನೇಟೆಡ್ ಆಗಿದ್ದಕ್ಕೆ ಪಾಠ ಕಲಿಸಲು ತ್ರಿವಿಕ್ರಮ್ ಮೇಲೆ ಫ್ರಾಂಕ್ ಎಲಿಮಿನೇಷನ್ ಮಾಡಲಾಗಿದೆ. ಇನ್ಮೇಲಾದರೂ ಸ್ವಲ್ಪ ಅರ್ಥ ಮಾಡಿಕೊಂಡು ತಮ್ಮ ಆಟವನ್ನು ಮುಂದುವರಿಸ್ತಾರೆ ಅಂತ ಅಂದ್ಕೊಂಡು ಸೊ ಫ್ರಾಂಕ್ ಎಲಿಮಿನೇಷನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸೆಲ್ಫ್ ಎಲಿಮಿನೇಷನ್ ಮಾಡ್ಕೊಂಡಿದ್ದಕ್ಕೆ ರಿಯಾಲಿಟಿ ಚೆಕ್ ಮಾಡ್ತಿದ್ದಾರೆ. ಈ ವಾರ ಎಲಿಮಿನೇಷನ್ ಇಲ್ಲ, ರಿಯಾಲಿಟಿ ಚೆಕ್ ಮಾಡ್ತಿದ್ದಾರೆ ತ್ರಿವಿಕ್ರಮ್ ಅವರಿಗೆ ಸೆಲ್ಫ್ ನಾಮಿನೇಟೆಡ್ ಮಾಡ್ಕೊಂಡಿರೋದಕ್ಕೆ. ಯಾರೂ ಎಲಿಮಿನೇಟೆಡ್ ಆಗಿಲ್ಲ ಈ ವಾರ. ಮನೆಯವರಿಂದ ತುಂಬ ಟೀಕೆಗಳನ್ನು ಎದುರಿಸುತ್ತಿದ್ದರು. ತಮ್ಮ ಆಟವನ್ನು ಎಲ್ಲೂ ಮೀರದೆ ಈ ವಾರ ಅತ್ಯುತ್ತಮ ಪ್ರದರ್ಶನ ನೀಡಿ ಕ್ಯಾಪ್ಟನ್ ಆದ bhavyagowda ಅವರಿಗೆ ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಬಂದಿದೆ. ಇವತ್ತಿನ ಎಪಿಸೋಡ್ನಲ್ಲಿ ನೋಡ್ಬೋದು, ಸಂಡೇ ಎಪಿಸೋಡ್ನಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಗೋಲ್ಡ್ ಸುರೇಶ್ ಅವರು ಸಂಡೇ ಎಪಿಸೋಡ್ನಲ್ಲಿ ವೇದಿಕೆ ಮೇಲೆ ಆಗಮನಿಸಿದ್ದಾರೆ. ಹಾಗೆ ನಿನ್ನೆ ಎಪಿಸೋಡ್ನಲ್ಲಿ ಸುದೀಪ್ ಸರು ನೇರವಾಗಿ ಚೈತ್ರ ಅವರಿಗೆ ಹೇಳಿದರು, ಈ ಆಟಕ್ಕೆ ನೀವು ಪಿಟ್ಟಿಲ್ಲ ಅಂತ. ನಿನ್ನೆ ಎಪಿಸೋಡ್ನಲ್ಲಿ ಸ್ವಲ್ಪ ಚೈತ್ರ ಕುಂದಾಪುರ ಓವರ್ ಆ್ಯಕ್ಟಿಂಗ್ ಮಾಡಿದ್ರು. ಸೊ ಅವರು ಯಾರ ಹತ್ರನಾರ ಇಟ್ಕೊಬೋದು ಆಟದಲ್ಲಿ, ಸುದೀಪ್ ಸರ್ ಹತ್ರ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾಗಿದೆ ನಿನ್ನೆ ಎಪಿಸೋಡ್ನಲ್ಲಿ. ಒಳ್ಳೆ ಕ್ಲಾಸೇ ತಗೊಂಡ್ರು ಚೈತ್ರ ಕುಂದಾಪುರ ಅವರಿಗೆ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ತ್ರಿಮೂರ್ತಿಗಳು ಐಶ್ವರ್ಯ, mokshitha pai, ಚೈತ್ರ ಕುಂದಾಪುರ ಡ್ರೆಸ್ಸಿಂಗ್ ರೂಮಲ್ಲಿ ಬಟ್ಟೆ ಬದಲಾಯಿಸೋ ಬದಲು ಬೇರೆಯವ್ರ ಬಗ್ಗೆ ಮಾತಾಡೋದು ಅಂತ ಅವರೇ ಖಚಿತಪಡಿಸಿದ್ರು. ಅದು ಸುದೀಪ್ ಸರ್ ಮುಂದೆನೇ ಅವ್ರ ಬಣ್ಣ ಬಯಲು ಮಾಡ್ಕೊಂಡ್ರು. ಸೊ ತ್ರಿಮೂರ್ತಿಗಳು ತಮ್ಮ ಬಣ್ಣ ತಾವೇ ಬಯಲು ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು ನಿನ್ನೆ ಎಪಿಸೋಡ್ನಲ್ಲಿ. ಏನಾದರೂ ಡ್ರೆಸ್ಸಿಂಗ್ ರೂಮ್ ಮಹಿಮೆ ಅಂತಲೇ ಹೇಳ್ಬೋದು. ಹಾಗೆ ದಿಮ್ಮಿನ ಟಾಸ್ಕ್ನಲ್ಲಿ ಐಶ್ವರ್ಯ ಅವರು ಫೋಲ್ ಮಾಡಿಲ್ಲ, ಅವರು ಒಳಗಡೆನೇ ಇದ್ದರು ಅಂತ ಅದರ ಬಗ್ಗೆ ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟರು. ಹಾಗೆ ಉಸ್ತುವಾರಿ ಮಾಡುವ ಎದುರಾಳಿ ತಂಡಕ್ಕೆ ಬೇಕು ಅಂತಲೇ ಫೋಲ್ ಕೊಟ್ಟರು ಚೈತ್ರ ಹಾಗೆ ಭವ್ಯ ಅಂತ ಅವರಿಗೂ ಸರಿಯಾಗಿ ರುಬ್ಬಿದ್ರು ಸುದೀಪ್ ಸರ್ ಅಂತಲೇ ಹೇಳ್ಬೋದು ನಿನ್ನೆ ಎಪಿಸೋಡ್ನಲ್ಲಿ. ಹಾಗೆ ಕಿಚ್ಚನ ಖಡಕ್ WARNING ಹನುಮಂತ ಅವರಿಗೆ ಹೇಗಿತ್ತು? ಹನುಮಂತ ಅವರೇ, ಇನ್ನೊಂದು ಸಲ ನಿಮ್ಮ ಬಾಯಿಂದ ರದ್ದಾದ್ರೂ ಪರವಾಗಿಲ್ಲ ಅಂತ ಬಂದರೆ ಎಷ್ಟೇ ಓಟ್ ಬರಲಿ ಹೊರಗಡೆ ಕಳಿಸೋ ಜವಾಬ್ದಾರಿ ನಂದು. ಈ ಗಾಂಚಾಲಿ ಮಾತುಗಳೆಲ್ಲ ಬೇಡಮ್ಮ, ಇದು ಯಾರಪ್ಪನ ಮನೆ ಮನೆನೂ ಅಲ್ಲ ಅಂತ WARNING ಕೊಟ್ಟರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹನುಮಂತ ಅವರಿಗೆ ಈ WARNING ಬೇಕಿತ್ತಾ ಅಥವಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ಪ್ರೋಮೋ ಅಪ್ಡೇಟ್ ಮಾಡಿದರೆ ನ್ಯೂ ಟಾಸ್ಕ್ ಕೊಟ್ಟಿದ್ದಾರೆ ಮನೆ ಮಂದಿಗೆ. ನಿಮ್ಮ ಪ್ರಕಾರ ಈ ಮನೆಯಲ್ಲಿ ಅವರ ಇಂಪಾರ್ಟೆನ್ಸ್ ಇಲ್ಲ ಅಂದರೆ, ಅವಶ್ಯಕತೆ ಇಲ್ಲ ಅಂದರೆ ಅಂಥವರ ಫೋಟೋವನ್ನು ಕಸದ ಬುಟ್ಟಿಯಲ್ಲಿ ಅಂಟಿಸಿ ಕಸದ ಪುಟ್ಟಿ ಒಳಗೆ ಹಾಕಬೇಕು ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಚೈತ್ರ ಕುಂದಾಪುರ ಅವರ ಫೋಟೋವನ್ನು ತಗೊಂಡು ಕಸದ ಕವರ್ ಮೇಲೆ ಫೋಟೋ ಅಂಟಿಸಿ ಕಸದ ಪುಟ್ಟಿ ಒಳಗೆ ಹಾಕಿದ್ದಾರೆ. ಅದರಲ್ಲಿ ಮೋಕ್ಷಿತ್ ಅವರು ರೀಸನ್ ಏನು ಹೇಳ್ತಾರೆ ಅಂದರೆ, ಕಳಪೆ ಬಂದು ಅಂದರೆ ಫುಲ್ ಹುಷಾರ್ ತಪ್ತಾರೆ, ವೀಕೆಂಡ್ ಬಂದರೆ ಫುಲ್ ಡಲ್ ಆಗ್ತಾರೆ, ಅದೇ ರಾತ್ರಿ ಮಂಡೇ ರಾತ್ರಿ ಫುಲ್ಲು ಫೈರ್ ಬ್ರ್ಯಾಂಡ್ ಬ್ಯಾಕ್ ಅಂತ ಬರ್ತಾರೆ, ಅದು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಂತ ರೀಸನ್ ಕೊಟ್ಟಿದ್ದಾರೆ. ಹಾಗೆ ಚೈತ್ರ ಅವ್ರದ್ದು ಫೋಟೋ ಅಂಟಿಸಿ ಕಸದ ಪುಟ್ಟಿಗೆ ಹಾಕ್ತಾರೆ ಐಶ್ವರ್ಯ ಅವರು. ಅವಾಗ ಅವ್ರೇನು ರೀಸನ್ ಕೊಡ್ತಾರೆ ಅಂದರೆ, ಅವ್ರ ಮುಖವಾಡ ಕಳಿಸ್ತೀನಿ ಅಂತ ಹೇಳಿ ಅವರೇ ವೇಷ ತೊಟ್ಕೊಂಡು ಆಟ ಆಡ್ತಿದ್ದಾರೆ ಅಂತ ರೀಸನ್ ಹೇಳ್ತಾರೆ. ಮತ್ತು rajath ಅವರು ಈ ಡೌಗಳನ್ನು ಬಿಟ್ಟು ಮನೆ ಕಡೆ ಹೋದರೆ ಒಳ್ಳೇದು ಅಂತ ಹೇಳಿ ಅವ್ರ ಫೋಟೋನ ಅಂಟಿಸಿ ಕಸದ ಪುಟ್ಟಿಗೆ ಹಾಕ್ತಾರೆ. ಮತ್ತು ಹನುಮಂತು ಅವರು ಹೇಳ್ತಾರೆ ಚೈತ್ರ ಅವರಿಗೆ, ಮಾತು ಮನೆ ಕೆಡಿಸ್ತು ತೂತು ಹೊಲೆ ಕೆಡಿಸ್ತು ಅಂತ, ಚೈತ್ರಕ್ಕದಿಂದ ಇಡೀ ಮನೆನೇ ಕೆಟ್ಟಿದೆ ಅಂತ ಹೇಳಿ ಅವರ ಫೋಟೋನ ಅಂಟಿಸಿ ಕಸದ ಪುಟ್ಟಿ ಒಳಗೆ ಹಾಕ್ತಾರೆ. ಮತ್ತು bhavyagowda ನು ಅಷ್ಟೇ ಚೈತ್ರ ಅವರ ಫೋಟೋ ಅಂಟಿಸಿ ಕಸದ ಪುಟ್ಟಿ ಒಳಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಈ ಥರ ಸಂಡೇ ಟಾಸ್ಕ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರು ಉಪಯೋಗಕ್ಕಿಲ್ಲ ಅಂತ ಕಸದ ಪುಟ್ಟಿಗೆ ಹಾಕಿದ್ರು ಕೆಲವು ಸದಸ್ಯರು. ಅದರಲ್ಲೂ ಐಶ್ವರ್ಯ ಮತ್ತು mokshitha pai ಅವರು ಹಲವಾರು ಕಾರಣ ಕೊಟ್ಟರು. ಸೊ ಅವ್ರ ಜೊತೆನೆ ತುಂಬ ಕ್ಲೋಸ್ ಆಗಿದ್ರು ಚೈತ್ರ ಕುಂದಾಪುರ ಅವರು. ಸೊ ಇವರಿಬ್ಬರು ಮುಖವಾಡ ಹಾಕಿಲ್ವಾ ಮತ್ತು ನಾಟಕನೇ ಇಬ್ಬರು ಮಾಡಿಲ್ವಾ? ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಹಾಗೆ ನಿಮ್ಮ ಪ್ರಕಾರ ಇದು ಸರಿಯಾದ ನಿರ್ಧಾರನ ಅಥವಾ ಮನೆಯಲ್ಲಿ ಸರಿ ಇದ್ದಾರಾ? ಮತ್ತು ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.